ಇನ್ನು ಅತ್ಯಾಚಾರ ಆರೋಪದಲ್ಲಿ ಬಂಧಿತರಾಗಿದ್ದ ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣಗೆ ಇಂದು ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ತೀರ್ಪನ್ನು ಪ್ರಕಟಿಸಿರುವಂತದ್ದು. prajwalrevanna ದೋಷಿ ಅಂತ ಹೇಳಿ ತೀರ್ಪನ್ನು ಪ್ರಕಟಿಸಿದೆ. ನಾಳೆ ಶಿಕ್ಷೆಯ ಪ್ರಮಾಣವನ್ನು ಪ್ರಕಟಿಸಲಿರುವ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ಕಾದು ನೋಡುವಂತೆ ಮಾಡಿ.
ಹಳೆ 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 ಅಟ್ರಾಕ್ಟ್ ಆಗುತ್ತೆ.
ಇದೀಗ ಪ್ರಜ್ವಲ್ ರೇವಣ್ಣ ಕೇಸ್ಗೆ ಸಂಬಂಧಪಟ್ಟಂತೆ ಈಗ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಹಿರಿಯ ವಕೀಲರಾದಂತಹ ಬಿ ಶಿವಣ್ಣ ಅವರು. ಸರ್ ನಮಸ್ಕಾರ.
ಸರ್ ನಮಸ್ಕಾರ. ಸರ್ ನಮಸ್ಕಾರ.
ಸರ್, ಈಗ ಏನು ಸೆಷನ್ ಕೋರ್ಟ್ ಕೊಟ್ಟಂತ ತೀರ್ಪನ್ನ ತಾವು ಗಮನಿಸಿರಬಹುದು. ಕಳೆದ ವರ್ಷಗಳಿಂದ ಇದ್ದಂತಹ ಈ ಒಂದು ಪ್ರಕರಣ ಬಹಳ ಗಂಭೀರವನ್ನ ಪಡ್ಕೊಂಡಿತ್ತು ಕರ್ನಾಟಕದಾದ್ಯಂತ. ಇನ್ನು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನ್ ಅಪ್ಡೇಟ್ಸ್ ಆಗ್ಬೋದು ಸರ್? ನಾಳೆ ಏನು ಸಜೆ ಎಷ್ಟು ವರ್ಷಗಳ ಕಾಲ ಆಗ್ಬೋದು, ಎಷ್ಟು ಪ್ರಕರಣದ ತೀವ್ರತೆ ಎಷ್ಟಿರುತ್ತೆ ಅಂತ ನಾಳೆ?
ಸರ್, ಇವತ್ತು ಏನು ನಾವು ಸಹ ಮಾಧ್ಯಮದಲ್ಲಿ ಗಮನಿಸಿದ್ದೇವೆ, ಟಿವಿಲಿ ನೋಡಿದ್ದೀವಿ. ಇವತ್ತು ಸೆಷನ್ಸ್ ಕೋರ್ಟಲ್ಲಿ ಜಡ್ಜ್ಮೆಂಟ್ ಪ್ರೊನೌನ್ಸ್ ಆಗಿರ್ತಕ್ಕಂಥದ್ದೆಲ್ಲ ಆಗಿದೆ.
ಓಕೆ.
ಆ ಪ್ರೊನೌನ್ಸ್ ಆಗಿರ್ತಕ್ಕಂಥದ್ದು ಅಂದರೆ ಹೆಂಗೆ ಅಂದರೆ, ನಮ್ಮಲ್ಲಿ ಜಡ್ಜ್ಮೆಂಟ್ ಪ್ರೊನೌನ್ಸ್ ಮಾಡೋದು ಹೇಗೆ ಅಂತಂದರೆ, ಮೊದಲು ಅವನಿಗೆ ಶಿಕ್ಷೆನ ಪ್ರಕಟ ಅಂದರೆ ಶಿಕ್ಷೆ ಕೊಡ್ತೀವಿ ಅಂತೇಳಿ ಕನ್ವಿಕ್ಷನ್ ಕೊಡ್ತಕ್ಕಂಥದ್ದು ಮಾಡ್ತಾರೆ.
ಓಕೆ.
ಆ ಕನ್ವಿಕ್ಷನ್ ಪ್ರೊನೌನ್ಸ್ ಮಾಡಿದ ನಂತರದಲ್ಲಿ ಎಷ್ಟು ವರ್ಷದ ಎಷ್ಟು ಪ್ರಮಾಣ ಶಿಕ್ಷೆ ಕೊಡಬೇಕು ಅಂತೇಳಿ ರಿಗಾರ್ಡ್ಸ್ ಅಂತೇಳಿ, ಸೆಂಟೆನ್ಸ್ ರಿಗಾರ್ಡ್ಸ್ ಅಂತೇಳಿ ಕರಿತೀವಿ.
ಹ್ಮ್ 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 ಹ್ಮ್
ಅದನ್ನು ನಾಳೆ ಇಟ್ಕೊಂಡಿರ್ತಕ್ಕಂಥದ್ದು.
ಓಕೆ ಓಕೆ.
ಹಾಗಾಗಿ ನಾಳೆ ಅದು ಎಷ್ಟರ ಮಟ್ಟಿಗೆ ಪ್ರಮಾಣ ಅಂತಂದರೆ, ಅಲ್ಲಿ ನಮ್ಮಲ್ಲಿ ಇರ್ತಕ್ಕಂಥದ್ದು ಹೆಂಗೆ ಅಂದರೆ, ಇದು ಈಗ ಬಂದಿರತಕ್ಕಂಥ ಹೊಸ ಆ್ಯಕ್ಟು BNS act ಅಂತೇಳಿ ಕರಿತೀವಿ.
ಓಕೆ.
ಆ BNS ಆ್ಯಕ್ಟ್ಗಿಂತ ಮೊದಲು ಹಿಂದೆ ಬಿಫೋರ್ that ಇದು ಇನ್ಸಿಡೆಂಟ್ ಆಗಿರುವಂಥದ್ದು. ಅಂದರೆ ಇದು ಹಿಂದೆ ಆಗಿರ್ತಕ್ಕಂಥ ಘಟನೆ ಬಗ್ಗೆ ಈಗ ಅವ್ರ ಮೇಲೆ ಕೇಸ್ ರಿಜಿಸ್ಟರ್ ಆಗಿರ್ತಕ್ಕಂಥದ್ದಾಗಿದೆ.
ಓಕೆ.
ಹಾಗಾಗಿ ಮೋಸ್ಟ್ಲಿ ನನ್ನ ಪ್ರಕಾರವಾಗಿ 376 ಸೆಕ್ಷನ್ ಅಟ್ರಾಕ್ಟ್ ಆಗಿದೆ ಅವ್ರಿಗೆ.
Okay okay.
ಆ ಪ್ರಕಾರವಾಗಿ 7 years, minimum 7 years imprisonment ಇದೆ.
ಹ್ಮ್ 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 ಹ್ಮ್
ಮ್ಯಾಕ್ಸಿಮಮ್ಮು ಎಕ್ಸ್ಟೆಂಟ್ ಟು 10 years ಕೊಡ್ತಕ್ಕಂಥದ್ದಕ್ಕೂ ಸಹ ಅವಕಾಶಗಳಿದೆ.
ಓಕೆ ಓಕೆ ಹಾಂ ಹಾಂ ಹ್ಮ್ ಹ್ಮ್ ಅಂದ್ರೆ ಕನಿಷ್ಠ 7 ವರ್ಷಗಳ ಕಾಲ ಸಜೆ ಆಗ್ಬೋದು ಅಂತ ನಿಮ್ಮ ಪ್ರಕಾರ?
ಹ್ಞೂ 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 ಆ ರೀತಿ ಖಂಡಿತವಾಗ್ಲು ಒಂದು 7 ಇಯರ್ಸ್ ಇಂಪ್ರಿಸನ್ಮೆಂಟು ಮಿನಿಮಮ್ ಇಂಪ್ರಿಸನ್ಮೆಂಟ್ ಇರೋದ್ರಿಂದ ಪ್ರಿಮಾ ಫೇಸಿ ಮೇಲ್ಗಡೆ ಕಾಣ್ತಿರ್ತಕ್ಕಂಥದ್ದು ಕೊಡ್ಬೋದು ಅಂತ ಅನ್ನಿಸ್ತಾ ಇದೆ.
ಹ್ಮ್. ಹಾಂ ಸರ್, ಹಾಂ ಹಾಂ ಹಾಂ. ಸರ್, ಇನ್ನು ಮತ್ತೊಂದು ವಿಚಾರ, ವರ್ಷಗಳ ಕಾಲ ಈ ಒಂದು ತನಿಖೆ ನಡೀತಾನೆ ಇತ್ತು ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಾಕ್ಷಿಗಳನ್ನ ಕಲೆ ಹಾಕುವಂಥದ್ದು ಮತ್ತೆ ಸಾಕಷ್ಟು ಕೇಳ್ತಾ ಇತ್ತು ಸಂದರ್ಭಗಳಲ್ಲಿ.
ಹೌದು
ಯಾಕೆ ವರ್ಷಗಳ ನಂತರ ಈ ಒಂದು ತೀರ್ಪಂತ ಬಂದಿರುವಂತದ್ದು, ಅದು ಸೆಷನ್ ಕೋರ್ಟ್ ಅಲ್ಲಿ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ಈ ಒಂದು ತೀರ್ಪನ್ನ ಪ್ರಕಟ ಮಾಡಿದೆ. ಯಾಕೆ ಇವತ್ತೇ ಮಾಡ್ಲಿಲ್ಲ ಅಂತ ಹೇಳಿದ್ರೆ ಆ ಲೈಫ್ ಎಷ್ಟು ಆಗ್ಬೋದು ಶಿಕ್ಷೆಯ ಪ್ರಮಾಣ ಅಂತ ಹೇಳಿ ಯಾಕೆ ಇವತ್ತೇ ಹೇಳಿಲ್ಲ ಅಂತ?
ಹೌದು ಸರ್, ಇಲ್ಲ ಇಲ್ಲ, ಶಿಕ್ಷೆ ಪ್ರಮಾಣ ಯಾವಾಗಲೂ ನಮಗೆ ಕೋರ್ಟ್ ಜಡ್ಜ್ಮೆಂಟ್ ಕೊಡ್ತಕ್ಕಂಥ ಒಂದು ಪ್ರೊಸೀಜರ್ ಪ್ರಕ್ರಿಯೆನೇ ಹಾಗೆ.
ಹ್ಮ್ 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 ಹ್ಮ್
ಕೋರ್ಟಲ್ಲಿ ಯಾವುದೇ ಒಂದು ಜಡ್ಜ್ಮೆಂಟ್ನ ಕೊಟ್ಟಾಗ ಇವತ್ತು ಜಡ್ಜ್ಮೆಂಟ್ನ ಕೊಡಬೇಕು ಅಂತ ಜಡ್ಜ್ಮೆಂಟ್ ಇದ್ದರೆ ಇವತ್ತು ಆ ಜಡ್ಜ್ಮೆಂಟ್ ಕೊಟ್ಟ ನಂತರದಲ್ಲಿ ನಾಳೆ ಬೆಳಿಗ್ಗೆನೇ ಅದನ್ನು ಸೆಂಟೆನ್ಸ್ ರಿಗಾರ್ಡ್ಸ್ ಬಗ್ಗೆ ಕೇಳ್ತಕ್ಕಂಥದ್ದು, ಅಂದರೆ ಎಷ್ಟು ಪ್ರಮಾಣ ಶಿಕ್ಷೆ ಕೊಡಬೇಕು ಅಂತೇಳಿ ಅವ್ರ ಹತ್ರ ಅವ್ರು ಅಂದರೆ ಆರೋಪಿ ಒಂದು ವೇಳೆ ಆ ಸಂದರ್ಭದಲ್ಲಿ ಆರೋಪಿ ನನಗೆ ಶಿಕ್ಷೆಗಳನ್ನ ಕಡಿಮೆ ಕಡಿತಗೊಳಿಸಿ, ಇಲ್ಲ ನನಗೆ ಹೆಂಡತಿ ಮಕ್ಕಳಿದ್ದಾರೆ ಅವ್ರು ನೋಡ್ಕೋಬೇಕು, ಜವಾಬ್ದಾರಿ ನನಗಿದೆ, ತುಂಬ ಜವಾಬ್ದಾರಿ ಇದೆ, ನನ್ನ ತಂದೆ ತಾಯಿಗಳಿದ್ದಾರೆ, ಅಪ್ಪ ಏಜ್ ಆಗೋ ತಂದೆ ತಾಯಿಗಳಿದ್ದಾರೆ ಅಂತೇಳಿ ಒಂದು ಮನವಿಯನ್ನು ಮಾಡ್ಕೊಳ್ಳತಕ್ಕಂಥದ್ದೆಲ್ಲ ಅವಕಾಶ ನಾಳೆ ಇರ್ತದೆ.
ಹ್ಮ್ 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 Okay okay okay.
ಹಾಗಾಗಿ ಅದು ಇವತ್ತು ಅದು ಒಂದು ಪ್ರಕ್ರಿಯೆ, ಅಂದರೆ ನ್ಯಾಯಾಲಯದಲ್ಲಿ ತೀರ್ಮಾನ ಕೊಡ್ತಕ್ಕಂಥ ಒಂದು ಪ್ರಕ್ರಿಯೆ ಅದು.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ನಾಳೆ ಇಟ್ಕೊಂಡಿರ್ತಕ್ಕಂಥದ್ರಲ್ಲಿ ಯಾವುದೇ ರೀತಿ ಇದಿಲ್ಲ.
ಹ್ಮ್
ನಾಳೆ ಜಡ್ಜ್ಮೆಂಟ್ ಫೈನಲ್ ಕೊಡ್ತಾರೆ.
ಸರ್, ಯಾಕಂದ್ರೆ ಇವರು ಮಾಜಿ ಸಂಸದರಾಗಿದ್ರು, ಪ್ರಭಾವಿಗಳಾಗಿದ್ರು ಅಂತ ಹೇಳಿ ಸಾಕ್ಷಿ ನಾಶ ಆಗ್ಬೋದು ಅಂತ ಹೇಳಿ ಈವರೆಗೆ ಅವರಿಗೆ ಬೇಲ್ನ ಕೂಡ ನಿರಾಕರಣೆ ಮಾಡ್ತಾ ಇದ್ರು. ಒಂದು ವೇಳೆ ನಾಳೆ ಶಿಕ್ಷೆ ಪ್ರಕಟ ಆದ್ರೆ ಅವರಿಗೆ ಇದು ಮತ್ತೆ ಮೇಲ್ಮನವಿಗೆ ಹೋಗುವಂತ ಸಾಧ್ಯತೆಗಳಿದೆಯಾ ಹೈಕೋರ್ಟ್ ಅಥವಾ ಸುಪ್ರೀಂ ಕೋರ್ಟ್ ಆ ರೀತಿ?
ಹಾಂ ಸರ್, ನಿಮಗೆ ನಮ್ಮ ಕಾನ್ಸ್ಟಿಟ್ಯೂಷನ್ ಅಡಿನಲ್ಲಿ ಯಾವುದೇ ಒಬ್ಬ ಅಪರಾಧಿ ಒಂದು ಆಪಾದಿತ ಅಂತೇಳಿ ಒಂದು ತೀರ್ಮಾನ ಕೊಟ್ಟು ಜಡ್ಜ್ಮೆಂಟ್ ಬಂದ ನಂತರದಲ್ಲಿ ಅಪೀಲ್ ಹೋಗಬಾರ್ದು ಅಂತ ಎಲ್ಲೂ ಸಹ ಕಾನೂನಲ್ಲಿ ಅವಕಾಶಗಳಿದೆ.
ಹ್ಮ್ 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 ಹ್ಮ್
ಅಪೀಲ್ ಹೋಗೋದಕ್ಕೆ ಅವಕಾಶ ಇದೆ.
Okay okay okay.
ಈಗ ನಮ್ಮ ಸೆಷನ್ಸ್ ಕೋರ್ಟಿಂದ ನೆಕ್ಸ್ಟು ಹೈಕೋರ್ಟ್ಗೆ ಅಪೀಲ್ ಹೋಗೋದಕ್ಕೆ ಅವಕಾಶ ಇದೆ. ಅವಕಾಶ ಇದ್ದರೂ ಸಹ ಹೈಕೋರ್ಟ್ನಲ್ಲಿ ಬೇಲ್ ಕೊಡೋದು ಬಿಡೋದು ಹೈಕೋರ್ಟ್ನಲ್ಲಿ ಆ ಕೇಸಿನ ಫ್ಯಾಕ್ಟ್ಸ್ ಆಫ್ the ಕೇಸನ್ನು ಅಬ್ಸರ್ವೇಷನ್ ಮಾಡಿ, ಅದರ ಒಂದು ಸ್ವರೂಪ, ಕೇಸಿನ ಸ್ವರೂಪ ಹೇಗಿದೆ ಅಂತೇಳಿ ಅಬ್ಸರ್ವೇಷನ್ ಮಾಡಿ ಬೇಲ್ ಕೊಡ್ತಕ್ಕಂಥದ್ದು ಬಿಡ್ತಕ್ಕಂಥದ್ದು ಹೈಕೋರ್ಟ್ ಬಿಟ್ಟಂಥ ವಿಚಾರ.
ಹ್ಮ್ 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 ಸರ್, ಇವಾಗ 7 ವರ್ಷಗಳಾಯ್ತು ಅಥವಾ ಹೆಚ್ಚುವರಿ ಅಂತ ಹೇಳಿ 10 ವರ್ಷಗಳಿಗೆ ಶಿಕ್ಷೆನ ಪ್ರಕಟ ಮಾಡಿದ್ರೆ ಅವನಿಗೆ ಎಲ್ಲಿ ಇರಿಸಲಾಗತ್ತೆ?
ಹ್ಞೂ ಹ್ಞೂ
<clears throat> ಮತ್ತೆ ಇದ್ರ ನಡುವೆ ಏನಾದ್ರು ಅವರಿಗೆ ಫಾರ್ ಎಕ್ಸಾಂಪಲ್ ಅವರಿಗೆ ಶಿಕ್ಷೆ ಪ್ರಮಾಣ ಕಡಿಮೆ ಮಾಡ್ಕೊಳ್ಳಿ ಅಂತ ಏನಾದ್ರು ಇವ್ರ ಕಡೆ ಪರವಾದ ಲಾಯರ್ಗಳೇನಾದ್ರು ಅಪೀಲ್ ಹೋದ್ರೆ ಆ ಕೋರ್ಟಲ್ಲಿ ಏನೋ ಸಾಧ್ಯತೆಗಳಿದೆಯಾ ಸರ್ ನಾಳೆ ಅಲ್ಲೇನೆ?
ಹೌದು. ಅಲ್ಲ ಸರ್, ಈಗ ಶಿಕ್ಷೆ ಪ್ರಮಾಣ ಕಡಿಮೆ ಮಾಡಿ ಅಂತ ಕೇಳ್ಬೋದು, ಲಾಯರ್ಸು ಪ್ರಮಾಣ ಕಡಿಮೆ ಮಾಡಿ ಅಂತ ಕೇಳ್ಬೋದು.
ಹ್ಮ್ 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 ಹ್ಮ್
ಆದರೆ ಕಡಿಮೆ ಮಾಡೋದು ಬಿಡೋದು ಕೋರ್ಟಿಗೆ ಸಂಬಂಧಪಟ್ಟ ವಿಚಾರ. ಅದು ಕೋರ್ಟನ್ನ ಏನು ನಮ್ಮ ನ್ಯಾಯಾಧೀಶರು ಇರ್ತಾರೆ, ನ್ಯಾಯಾಧೀಶರ ವಿವೇಚನೆಗೆ ಬಿಟ್ಟಂಥ ವಿಚಾರ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಅವ್ರು ಕಡಿಮೆ ಮಾಡೋದು ಬಿಡೋದು ಅವ್ರಿಗೆ ಸಂಬಂಧಪಟ್ಟ ವಿಚಾರ ಆಗಿರೋದ್ರಿಂದ ಅದು ನಮಗೆ ಗೊತ್ತಿಲ್ಲ.
ಹ್ಮ್
ಕಡಿಮೆ ಮಾಡ್ಬೋದು, ಇಲ್ಲ ಅದನ್ನು ಈ ಕೆಳಗಡೆ ಕೋರ್ಟ್ ತೀರ್ಮಾನನ ಜಡ್ಜ್ಮೆಂಟ್ ಎತ್ತಿಡಿತಕ್ಕಂಥ ಕೆಲಸವನ್ನು ಸಹ ಮಾಡ್ಬೋದು.
ಹ್ಮ್ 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 ಹ್ಮ್.
ಹಾಗಾಗಿ ಜಡ್ಜಿನ ವಿವೇಚನೆಗೆ ಬಿಟ್ಟಂಥ ವಿಚಾರ ಇದು.
ಸರ್, ಇನ್ನೊಂದು ಮತ್ತೊಂದು ಸಾಮಾನ್ಯರಲ್ಲಿ ಮತ್ತೆ ನಮ್ಮನ್ನು ಕಾಡುವಂತ ಪ್ರಶ್ನೆ, ಇದು ಜನಸಾಮಾನ್ಯರಿಗೆ ಮತ್ತೆ ಜನಪ್ರತಿನಿಧಿಗಳಿಗೆ ಕೋಟ ಆಗಿರೋದ್ರಿಂದ ಏನಾದ್ರೂ ವ್ಯತ್ಯಾಸಗಳು ಕಂಡು ಬರ್ತಾ ಇತ್ತು?
ಹ್ಞೂ
ಯಾಕಂತ ಹೇಳಿದ್ರೆ ಇವಾಗ ಕಾನೂನು ಅಂತ ಹೇಳಿದ್ರೆ ಪ್ರತಿಯೊಬ್ಬರಿಗೂ ಒಂದೇ ಅನ್ನೋ ನಿಟ್ಟಿನಲ್ಲಿ ಇದರಲ್ಲಿ ಏನಾದ್ರೂ ವ್ಯತ್ಯಾಸಗಳು ಏನು ಇಲ್ಲ ಅಂತ ಅನ್ಸಂತಲ್ಲ ಸರ್?
ಹೌದು. ಏನು ವ್ಯತ್ಯಾಸ? ನಾವು ಈಗ ಪ್ರಿಮಾ ಫೇಸಸಿ ನಾವು ಹೇಳ್ತಕ್ಕಂಥದ್ದು, ಈಗ ಒಬ್ಬ ಜಿಲ್ಲಾ ಸತ್ರ ನ್ಯಾಯಾಧೀಶರು ಒಂದು ಕೊಟ್ಟಿರ್ತಕ್ಕಂಥ ತೀರ್ಪೇನಿದೆ, ಅದನ್ನು ಸಾಕ್ಷ್ಯಾಧಾರಗಳನ್ನು ಪೂರ್ವಪರ ವಿಚಾರಗಳನ್ನು ಮಾಡಿ ಸುದೀರ್ಘವಾದ ವಿಚಾರಣೆಗಳನ್ನು ಮಾಡಿ ತೀರ್ಮಾನ ಕೊಟ್ಟಿರ್ತಕ್ಕಂಥದ್ರಲ್ಲಿ ಅದು ಸಾಕ್ಷಿ ಸಾಬೀತಾಗಿದೆ, ಅವರು ತಪ್ಪು ಮಾಡಿದ ಅಂತೇಳಿ ಗೊತ್ತಾಗಿದೆ, ಅದ್ರ ಬಗ್ಗೆ ತೀರ್ಮಾನ ಕೊಡ್ತಕ್ಕಂಥದ್ದು ಕೊಡ್ತಾ ಇದ್ದಾರೆ, ಕೊಟ್ಟಿದ್ದಾರೆ.
ಹ್ಮ್ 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 ಹ್ಮ್
ಅದರಿಂದ ನಾವು ಈಗ ಅದೊಂದು ಏನಪ್ಪ ಅಂದರೆ ಸಾಮಾಜಿಕ ಒಂದು ಮೆಸೇಜು, ಅಂದರೆ ನ್ಯಾಯಾಲಯ ಅಂತಂದರೆ ಇವತ್ತಿಗೂ ಸಹ ಕಾಮನ್ ಪೀಪಲ್ ನಡುವೆ ಸಾಮಾನ್ಯವಾಗಿ ಒಂದು ಘಟನೆಗಳಾದಾಗ ಸಾಮಾನ್ಯವಾಗಿ ನೋಡಿರ್ಬೋದು ತಾವು, ಯಾವ್ದಾರು ಘಟನೆಗಳಾದಾಗ ಏ ನೋಡು ಹಿಂಗೆಲ್ಲ ಮಾಡಬೇಡ, ನಾನು ನಿನ್ನ ಕೋರ್ಟ್ ಮೆಟ್ಲು ಹತ್ಸ್ಬಿಡ್ತೀನಿ ಅಂತ ಹೇಳ್ತಾನೆ ಕಾಮನ್ ಪೀಪಲ್.
ಹ್ಮ್ ಹ್ಮ್ ಹೌದು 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 ಹೌದು.
ಅಂದರೆ ಅವ್ನಿಗೆ ಏನಪ್ಪ ಅಂದರೆ ಕಾನ್ಫಿಡೆನ್ಸು, ನ್ಯಾಯಾಲಯದಲ್ಲಿ ನಮಗೆ ಭರವಸೆ ಇದೆ, ನಮಗೆ ಅಂದರೆ ನ್ಯಾಯ ಸಿಗುತ್ತೆ ಅನ್ನೋ ಭರವಸೆ ಇವತ್ತಿಗೂ ಸಹ ಇದೆ,
ಹ್ಮ್ ಹ್ಮ್ ಕಾನೂನು ಮೇಲೆ ನಂಬಿಕೆ ಇದೆ ನಮಗೆ ಅಂತ.
ನಂಬಿಕೆ ಇದೆ. ಹಾಗಾಗಿ ಇವತ್ತು ಕೊಟ್ಟಿರ್ತಕ್ಕಂಥ ಒಂದು ತೀರ್ಮಾನ ಏನಿದೆ ಅದು ಇವು ಎಂಥ ಪ್ರಭಾವಿಗಳಾದರೂ ಸಹ ನ್ಯಾಯಾಲಯದ ವಿಚಾರ ಬಂದಾಗ ಪ್ರತಿಯೊಬ್ಬರು ಸಹ ಕಾನೂನಲ್ಲಿ ಎಲ್ಲರೂ ಸರಿ ಸಮಾನ ಅನ್ನತಕ್ಕಂಥದ್ದನ್ನು ಒಂದು ಸಂದೇಶ ರವಾನೆ ಆಗ್ತಕ್ಕಂಥ ಕೆಲಸ ಇವತ್ತಾಗಿದೆ.
ಹ್ಮ್ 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 ಹ್ಮ್. ಸರ್, ಮತ್ತೊಂದು ಈ ಒಂದು ಈ ವಿಚಾರದಲ್ಲಿ ತಿಳ್ಕೊಬೇಕಾಗಿರುವಂತದ್ದು, ಜನಸಾಮಾನ್ಯರಿಗೆ ಈ ಒಂದು ಈ ತರದ ಪ್ರಕರಣಗಳಿಗೆ ಪ್ರಭಾವಿಗಳಾಗಿದ್ರು ಕೂಡ ಕಾನೂನಿನ ಮೇಲೆ ನಂಬಿಕೆ ಹೆಚ್ಚಾಗುವಂತ ಸಾಧ್ಯತೆಗಳು ಹೆಚ್ಚಿರುತ್ತೆ.
ಹ್ಞೂ
ಯಾಕಂತ ಹೇಳಿದ್ರೆ ಜನಸಾಮಾನ್ಯರಿಗಾಗ್ಲಿ ಜನಪ್ರತಿನಿಧಿಗಾಗ್ಲಿ ಒಂದೇ ರೀತಿ ಇದೆ ಅಂತ ಇದು ಹೇಗೆ ಅನ್ಸುತ್ತೆ ಸರ್ ಪಬ್ಲಿಕ್ ಅವರಿಗೆ?
ಹೌದು ಸರ್, ಈಗ ಸಾಮಾನ್ಯ ಜನರು ಈಗ ನಾನು ನೋಡಿದ ಹಾಗೆ ಇದುವರೆಗೂ ಸುಮಾರು ಕೆಲವೊಂದು ತೀರ್ಮಾನಗಳನ್ನು ಕೊಟ್ಟಿದ್ದಾರೆ ಕೋರ್ಟ್ಗಳಲ್ಲಿ, ಅದನ್ನು ನಾವು ಅಬ್ಸರ್ವೇಷನ್ ಮಾಡ್ಕೊಂಡು ಬಂದಿದ್ದೀವಿ.
ನಾವು ನೋಡಿದಾಗೆ ಜನಸಾಮಾನ್ಯರ ನಡುವೆ ಆಗಿರ್ತಕ್ಕಂಥದ್ದು ಏನಪ್ಪ ಬೆಳವಣಿಗೆ ಅಂತಂದರೆ, ಈ ರೀತಿಯಾದಂಥ ತೀರ್ಮಾನಗಳು ಬಂದ ಸಂದರ್ಭದಲ್ಲಿ ಎಲ್ಲ ಒಂದು ಕಡೆಯಿಂದ ಅವರಿಗೆ ನ್ಯಾಯಾಲಯದಲ್ಲಿ ತುಂಬ ನಮಗೆ ಅಂದರೆ ನ್ಯಾಯಾಲಯಕ್ಕೆ ಹೋದ್ರೆ ಒಂದು ನ್ಯಾಯ ಸಿಗುತ್ತೆ ಅನ್ನೋ ಒಂದು ಭರವಸೆ ಮತ್ತು ನ್ಯಾಯಾಲಯದಲ್ಲಿ ಯಾರೂ ಸಹ ಪ್ರಭಾವವನ್ನು ಬೀರಕ್ಕಾಗೋದಿಲ್ಲ ಅಂತಕ್ಕಂಥ ಒಂದು ಕಾನ್ಫಿಡೆನ್ಸು ಕಾಮನ್ ಪೀಪಲ್ಗೆ ಬರ್ತಕ್ಕಂಥದ್ರಲ್ಲಿ ಯಾವುದೇ ಸಂದೇಶ ಇಲ್ಲ.
ಖಂಡಿತ ಖಂಡಿತ ಖಂಡಿತ. ಧನ್ಯವಾದಗಳು ಸರ್ ತಮ್ಮೆಲ್ಲ ಮಾಹಿತಿಗಾಗಿ. ನಾನು ಮತ್ತೆ ನಿಮ್ಮನ್ನ ಸಂಪರ್ಕಿಸ್ತೇನೆ.
Thank you sir, thank you sir, thank you.
Thank you.